ಹಾಯ್ ಡಿಯರ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಹೇಳಲು ಹೊರಟಿರ್ತಕ್ಕಂತಹ ಹೊಸ ವಿಚಾರ ಏನಂದರೆ, ನೀವೀಗಾಗಲೇ ತಮ್ಮೆಲ್ಲಲ್ಲಿ ನೋಡಿರ್ತೀರ, ಇಡೀ ಕರ್ನಾಟಕದ ಜನರು ಇದನ್ನು ಕೇಳಲೇಬೇಕಾಗಿರ್ತಕ್ಕಂತಹ ಒಂದು ವಿಚಾರ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದ ವೃದ್ಧರವರೆಗೆ ಈ ಒಂದು ಸೌಲಭ್ಯವನ್ನು ನೀವು ಪಡ್ಕೊಳ್ಳೇಬೇಕು. ಅದೇ ಆಯುಷ್ಮಾನ್ ಭಾರತ್ ಅಂತ ಹೇಳ್ಬಿಟ್ಟು ಆಯುಷ್ಮಾನ್ ಭಾರತ್ ಕಾರ್ಡ್. ಏನಿದು ಆಯುಷ್ಮಾನ್ ಭಾರತ್ ಅಂತಕ್ಕಂಥದ್ದು, ಇದರ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ನೀವು ನಮ್ಮ ಕನಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಆದಷ್ಟು ಮಟ್ಟಿಗೆ ಲೈಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಯಾಕೆ ಇವತ್ತು ಆಯುಷ್ಮಾನ್ ಭಾರತ್ ಬಗ್ಗೆ ನಿಮಗೆ ಟಾಪಿಕ್ ತೊಗೊಂಡ್ಕೊಂಡಿದ್ದೀನಿ ಅಂತಂದರೆ, ಅದು ಕೇಳೋದಕ್ಕಿಂತ ಮುಂಚಿತವಾಗಿ ಯಾಕೆ ಈ ಟಾಪಿಕ್ ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂದರೆ, ಫ್ರೆಂಡ್ಸ್, ನಮ್ಮ ಗ್ರಾಮ ಒಂದು ಸೆಂಟ್ರಿಗೆ ಮೊನ್ನೆ ಒಬ್ಬರು ಬಂದರು. ಸರ್, ನನಗೆ ನಮ್ಮ ಅಪ್ಪನಿಗೆ ಆಪ್ರೇಷನ್ ಇದೆ ಸರ್, ಆಯುಷ್ಮಾನ್ ಕಾರ್ಡ್ ಮಾಡಿಸ್ಬೇಕಾಯಿತು, ಆಯುಷ್ಮಾನ್ ಕಾರ್ಡ್ ಇದ್ದರೆ ಎರಡು ಲಕ್ಷ ರೂಪಾಯಿ ಸೇವ್ ಆಗುತ್ತೆ ಸರ್ ಅಂತಂದು. ನಾನಿದ್ದನು ಆಯುಷ್ಮಾನ್ ಕಾರ್ಡು ಯಾವ ಹಾಸ್ಪಿಟ್ಲಲ್ಲಿ ಸೇರಿಸಿದ್ದೀರಾ ಸರ್? ಮಂಗಳೂರಲ್ಲಿ ಈ ಥರ ಹಾಸ್ಪಿಟಲಲ್ಲಿ ಸೇರಿಸಿದ್ದೀನಿ ಸರ್. ಆಗ ಅವರಿಗೆ ಅವಾಗ ಅಂದರೆ ಮುಂಚೆಗೆ ಸರ್ಕಾರದವ್ರು ಹೇಳ್ತಿದ್ರು ಆಯುಷ್ಮಾನ್ ಕಾರ್ಡ್ ಮಾಡಿಸಿ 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 ಅಂತ. ಅವರಿಗೆ ಅಲ್ಲಿ ತನಕ ಪ್ರಜ್ಞೆ ಇರಲಿಲ್ಲ. ಟೂ ಡೇಸ್ ಒಳಗೆ ಸರ್ ಏನಾದರೂ ಮಾಡಿ ಆಯುಷ್ಮಾನ್ ಕಾರ್ಡ್ ಮಾಡಿಕೊಡಿ ಸರ್, ನಾವು ಬಡವರು ಸರ್, ನಮ್ಮ ಕೈಗೆ ಆಗಲ್ಲ ಅಂದರು. ನಾನು ಅವರಿಗೆ ಟೂ ಡೇಸಲ್ಲಿ ಒನ್ ಆ್ಯಂಡ್ ಹಾಫ್ ಡೇಲಿ ಆ ಒನ್ ಆ್ಯಂಡ್ ಹಾಫ್ ಡೇ ಒಂದೂವರೆ ದಿನದಲ್ಲಿ ಅವರಿಗೆ ಆಯುಷ್ಮಾನ್ ಕಾರ್ಡ್ ಮಾಡಿಕೊಟ್ಟೆ. ಯಶಸ್ವಿಯಾಗಿ ಅವರಿಗೆ ಶಸ್ತ್ರಚಿಕಿತ್ಸೆ ಆಯಿತು. ಸುಮಾರು ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಅವರಿಗೆ ಫ್ರೀ ಬಿಟ್ರಂತೆ ಫ್ರೆಂಡ್ಸ್. ಅವರು ಬಂದು ನನಗೆ, ಇದು ನಿಜವಾದ ಸ್ಟೋರಿ, ಅವ್ರು ಬಂದು ನನಗೆ ಸರ್ ನನಗೆ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ನಿಮಗೆ ಉಳಿಸ್ಕೊಟ್ಟಿದ್ದೀನಿ ಸರ್ ಅಂತಂದರು. ಇದೇ ರೀತಿ ನನಗೆ ನಾಲ್ಕು ಜನರವ್ರಿಗೆ ನನಗೆ ಆಯುಷ್ಮಾನ್ ಕಾರ್ಡಿಂದ ಹೆಲ್ಪ್ ಆಗಿರೋದು ನಮ್ಮ ಸೆಂಟ್ರಲ್ಲೇ ನೋಡಿದ್ದೀನಿ ಫ್ರೆಂಡ್ಸ್. ಒಬ್ರಿಗೆ ಎರಡು ಲಕ್ಷ ಸೇವ್ ಆಗಿದೆ, ಒಬ್ರಿಗೆ ಎರಡೂವರೆ ಲಕ್ಷ ಸೇವ್ ಆಗಿದೆ, ಒಬ್ರಿಗೆ ಒಂದು ಲಕ್ಷದ ಎಂಬತ್ತು ಸಾವಿರ ಸೇವ್ ಆಗಿದೆ. ಸರ್ಕಾರ ಏನಕ್ಕೆ ಹೇಳ್ತಿದೆ ಆಯುಷ್ಮಾನ್ ಕಾರ್ಡ್ ಮಾಡಿಸಿ ಆಯುಷ್ಮಾನ್ ಕಾರ್ಡ್ ಮಾಡಿಸಿ ಅಂತಂದರೆ, ನಿಮಗೆ ಈಗಲೇ ಒಂದು ನಿದರ್ಶನ ಹೇಳ್ತೀನಿ ಫ್ರೆಂಡ್ಸ್. ಇದು ನಿಮಗೆ ಈಗ ಚೆನ್ನಾಗಿದ್ದೀರಾ ಏನು ಮಾಡೋಕೆ ಮಾಡ್ಸೋಣ ಬಿಡು ಅಂತ ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡಿ. ಈಗಿನ ಫುಡ್ಡು, ಈಗಿನ ಒಂದು ವಾತಾವರಣ, ಈಗಿನ ಒಂದು ಅಟ್ಮಾಸ್ಫಿಯರಿಗೆ ಯಾರಿಗೆ ಯಾವ ಟೈಮಲ್ಲಿ ಬೇಕಾದರೂ ಆಗ್ಬೋದು. ಹಾಗಾಗಿ ನೀವು ಒಂದು ಆಯುಷ್ಮಾನ್ ಕಾರ್ಡನ್ನು ಮಾಡಿಸ್ಕೊಳ್ಳೇಬೇಕು ಫ್ರೆಂಡ್ಸ್. ಹಾಗಾದರೆ ಆಯುಷ್ಮಾನ್ ಕಾರ್ಡನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ಈಗ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಆಯುಷ್ಮಾನ್ ಕಾರ್ಡ್ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳೋಣ. ಆಯುಷ್ಮಾನ್ ಕಾರ್ಡನ್ನು ಮೊದಲ ಹಂತದಲ್ಲಿ ಹನ್ನೊಂದು ರಾಜ್ಯಗಳಲ್ಲಿ ಇದನ್ನ ಜಾರಿ ತಂತಪ್ಪ. ಮೊದಲ ಹಂತದಲ್ಲಿ ಹನ್ನೊಂದು ರಾಜ್ಯಗಳಲ್ಲಿ ಮತ್ತು ಕೇಂದ್ರ ಆಡಳಿತ ಪ್ರದೇಶದಲ್ಲಿ ಜಾರಿ ತಂದರು. ಫಸ್ಟ್ ಆಯುಷ್ಮಾನ್ ಭಾರತನ ಹನ್ನೊಂದು ರಾಜ್ಯಗಳಲ್ಲಿ ಮತ್ತು ಕೇಂದ್ರಾಡಳಿತ ಪ್ರದೇಶದಲ್ಲಿ ಜಾರಿ ತಂತು. ಆಯುಷ್ಮಾನ್ ಭಾರತ್ ಯೋಜನೆಯಿಂದ ಸುಮಾರು ಐವತ್ತು ಕೋಟಿ ಜನರಿಗೆ, ನೋಡ್ರಿ ಫ್ರೆಂಡ್ಸ್, ಐವತ್ತು ಕೋಟಿ ಜನರಿಗೆ ಆಲ್ರೆಡಿ ಇವಾಗ ಇವಾಗ ಆಲ್ರೆಡಿ ಮಾಡಿರತಕ್ಕಂಥದ್ದು ಫ್ರೆಂಡ್ಸ್, ಐವತ್ತು ಕೋಟಿ ಜನರಿಗೆ ಸುಮಾರು ಹತ್ತು ಕೋಟಿ ಕುಟುಂಬಗಳು ಮಾಡಿಸಿರುವಂತ ಹತ್ತು ಕೋಟಿ ಕೋಟಿ ಕುಟುಂಬಗಳು, ಐವತ್ತು ಕೋಟಿ ಜನರಿಗೂ ಆಯುಷ್ಮಾನ್ ಕಾರ್ಡ್ ಮಾಡಿಸಿರೋದು. ಹತ್ತು ಕೋಟಿ ಕುಟುಂಬಗಳು ಆಯುಷ್ಮಾನ್ ಕಾರ್ಡಿಂದ ಆಲ್ರೆಡಿ ನೋಂದಣಿಯನ್ನು ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್. ನಿಜ ಪ್ರತಿನಿತ್ಯ ಒಬ್ಬೊಬ್ಬರಿದ್ರೆ ಸೌಲಭ್ಯವನ್ನು ಪಡ್ಕೊಳ್ತಾ ಇದ್ದಾರೆ. ಆದಷ್ಟು ಮಟ್ಟಿಗೆ ನೀವು ಯಾರ್ಯಾರು ಆಯುಷ್ಮಾನ್ ಕಾರ್ಡ್ ಮಾಡಿಸಿಲ್ಲ, ಇವಾಗಲೇ ಹೋಗಿ ಆಯುಷ್ಮಾನ್ ಕಾರ್ಡನ್ನು ನಿಮ್ಮ ಹತ್ತಿರದ ಗ್ರಾಮವನ್ನು, ಕರ್ನಾಟಕವನ್ನು, ಬೆಂಗಳೂರು ಕೇಂದ್ರದಲ್ಲಿ ಅಥವಾ ನಿಮ್ಮ ಹಾಸ್ಪಿಟಲ್ಗಳಲ್ಲಿ ಮಾಡಿಸಿ ಫ್ರೆಂಡ್ಸ್. ಅಂದ್ರೆ ಇದು ಆಯುಷ್ಮಾನ್ ಕಾರ್ಡಿಂದ ಈಗ ಮತ್ತೆ ಹೊಸ ಒಂದು ಸೂಚನೆ ಹೊರಡಿಸಿದ್ದಾರೆ ಫ್ರೆಂಡ್ಸ್. ಈಗ ಎಪ್ಪತ್ತೈದು ವರ್ಷದವರೆಗಿನ ವರ ಎಪ್ಪತ್ತೈದು ವರ್ಷ ಇದೆಯಲ್ಲ, ಆ ವರ್ಷದ ಮೇಲ್ಪಟ್ಟವರಿಗೂ ಸಹ ಆಯುಷ್ಮಾನ್ ಭಾರತ ಯೋಜನೆ ಅಡಿಯಲ್ಲಿ ಒಳಪಡಿಸಿದ್ದಾರೆ. ಮೊದಲು ಇರಲಿಲ್ಲ ಫ್ರೆಂಡ್ಸ್. ಈಗ ಎಪ್ಪತ್ತೈದು ವರ್ಷಕ್ಕಿಂತ ಯಾರು ಮೇಲ್ಪಟ್ಟ ಇರುತ್ತೋ ಅವರಿಗೂ ಸಹ ಆಯುಷ್ಮಾನ್ ಭಾರತ ಯೋಜನೆ ಅಡಿಯಲ್ಲಿ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಒಂದು ವರ್ಷಕ್ಕೆ ನೋಡ್ರಿ, ಒಂದು ವರ್ಷಕ್ಕೆ ಐದು ಲಕ್ಷ ರೂಪಾಯಿ ಅಂತ ಫ್ರೆಂಡ್ಸ್. ನಾವು ಒಂದು ವರ್ಷಕ್ಕೆ ಐದು ಲಕ್ಷ ರೂಪಾಯಿ ಅಂದ್ರೆ ನಿಜವಾಗ್ಲೂ ದುಡಿಯಲ್ಲ. ಈಗ ಪ್ರತಿಯೊಬ್ಬ ವ್ಯಕ್ತಿಗೂ ಆರೋಗ್ಯವೇ ಭಾಗ್ಯ. ನೀವು ಕೋಟಿ ಇದ್ರೆ ಏನು ಯೂಸ್ ಇಲ್ಲ. ಫಸ್ಟ್ ದುಡ್ಡು ಕೇಳ್ತಾ ಇಲ್ಲ, ಯಾರು ಆರೋಗ್ಯ ಹೇಗಿದೆಯಪ್ಪ, ಚೆನ್ನಾಗಿದ್ದೀರಾ, ಓಕೆ, ನೀನು ಎಷ್ಟು ದುಡ್ಡು ಮಾಡಿದ್ಯಪ್ಪ ಅಂತ ಯಾರೂ ಕೇಳಲ್ಲ, ನಿಮ್ಮ ಆರೋಗ್ಯನೇ ಕೇಳೋದು. ಹಾಗಾಗಿ ಐದು ಲಕ್ಷದವರೆಗೆ ಪ್ರತಿ ವರ್ಷ. ಮತ್ತೆ ನೋಡ್ರಿ, ಈ ವರ್ಷ ಏನಾದ್ರು ಒಂದು ಆಪರೇಷನ್ ಆಯ್ತು, ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿದ್ರಿ, ಆದ್ರೆ ಆ ಡೇಟಿಂದ ಮತ್ತೆ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ವರ್ಷಕ್ಕೆ ಮತ್ತೆ ಐದು ಲಕ್ಷ ರೂಪಾಯಿ ಆ್ಯಡ್ ಆಗುತ್ತೆ ಫ್ರೆಂಡ್ಸ್. ನೆನಪಿರ್ಲಿ, ಒಂದು ವರ್ಷಕ್ಕೆ ಐದು ಲಕ್ಷ, ಈ ವರ್ಷ ಐದು ಲಕ್ಷ ಟ್ರೀಟ್ಮೆಂಟ್ ಆತಂದ್ರೆ ನೆಕ್ಸ್ಟ್ ವರ್ಷಕ್ಕೆ ಐದು ಲಕ್ಷ ಆ್ಯಡ್ ಆಗುತ್ತೆ. ಮತ್ತೆ ಅದ್ರನ್ನೇ ಈ ವರ್ಷ ಐದು ಲಕ್ಷ ನಾವು ಟ್ರೀಟ್ಮೆಂಟ್ ಯೂಸ್ ಮಾಡಿದ್ರೆ ಮತ್ತೆ ಐದು ಲಕ್ಷ ಆ್ಯಡ್ ಆಗುತ್ತೆ. ವರ್ಷಕ್ಕೆ ಐದು ಲಕ್ಷ ರೂಪಾಯಿ ಸರ್ಕಾರ ಇದಕ್ಕೆ ಮೀಸಲಾಗಿ ಇಟ್ಟಿರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಪ್ರತಿ ವರ್ಷ ಸಾವಿರದ ಇನ್ನೂರು ಕೋಟಿ ಆರೋಗ್ಯಕ್ಕೋಸ್ಕರನೇ ಮೀಸಲಿಟ್ಟಿದೆ ಸರ್ಕಾರ. ನೋಡ್ರಿ, ಸರ್ಕಾರನೇ ನಮ್ಮ ಆರೋಗ್ಯದ ಬಗ್ಗೆ ಇಷ್ಟಕ್ಕೊಂದು ಕಾಳಜಿ ತಗೊಂಡಿರಬೇಕಾದ್ರೆ ನಾವ್ ಯಾಕೆ ಆಯುಷ್ಮಾನ್ ಕಾರ್ಡನ್ನ ಮಾಡಿಸ್ಬಾರ್ದು? ಸುಮಾರು ಮತ್ತು ಕ್ಷಯ ರೋಗಿಗಳಿಗೆ ಸಂಬಂಧಪಟ್ಟಂತೆ ಸುಮಾರು ಆರ್ನೂರು ಕೋಟಿಯನ್ನ ಮೀಸಲಿಟ್ಟಿದ್ದಾರೆ ಫ್ರೆಂಡ್ಸ್. ಕ್ಷಯ ರೋಗಿಗಳಿಗೆ ಸಂಬಂಧಪಟ್ಟಂತೆ ರಾಷ್ಟ್ರೀಯ ಸ್ವಾಸ್ಥ್ಯ ಬಿಮಾ ಯೋಜನೆಯಡಿಯಲ್ಲಿ ಮೂವತ್ತು ಲಕ್ಷ ರೂಪಾಯಿಗಳನ್ನ ವರ್ಷಕ್ಕೆ ಅನುದಾನವನ್ನ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ಮತ್ತೆ ಇದರಿಂದ ಬಹಳಷ್ಟು ಕುಟುಂಬಗಳು ಅದರಿಂದ ಅನುಕೂಲವನ್ನ ಪಡ್ಕೊಂಡಿದ್ದಾವೆ ಫ್ರೆಂಡ್ಸ್. ಸುಮಾರು ಐವತ್ತು ಕೋಟಿ ಜನರು ಜನರು ಹತ್ತು ಕೋಟಿ ಕುಟುಂಬಗಳು, ಐವತ್ತು ಕೋಟಿ ಜನರು ಹತ್ತು ಕೋಟಿ ಕುಟುಂಬಗಳು ಆಲ್ರೆಡಿ ಇದು ಆಯುಷ್ಮಾನ್ ಕಾರ್ಡನ್ನ ಮಾಡಿಸಿದರೆ. ಇದರಿಂದ ಪ್ರತಿನಿತ್ಯ ಒಂದಲ್ಲ ಒಬ್ಬರು ಬಡವರಿಗೆ ಬಹಳಷ್ಟು ಹೆಲ್ಪ್ ಆಗ್ತಿರ್ತಕ್ಕಂಥದ್ದು. ಬಡವರಿಗೆ ನಮ್ಮ ಒಂದು ಸೆಂಟ್ರಲ್ಲಿ ನಾಲ್ಕರಿಂದ ಐದು ಜನಕ್ಕೆ ಇದರಿಂದ ಬಹಳ ಎರಡು ಮೂರು ಲಕ್ಷ ನಾಲ್ಕು ಲಕ್ಷ ರೂಪಾಯಿ ಸೇವ್ ಆಗಿದೆ ಅಂದ್ರೆ ಬೇರೆ ಕಡೆ ಬಹಳಷ್ಟು ಸೇವ್ ಆಗಿದೆ ಫ್ರೆಂಡ್ಸ್. ಹಾಗಾಗಿ ಯಾರು ಆಯುಷ್ಮಾನ್ ಕಾರ್ಡ್ ಮಾಡಿಸಿಲ್ಲ ಅವರೆಲ್ಲರೂ ಆಯುಷ್ಮಾನ್ ಕಾರ್ಡನ್ನು ಮಾಡಿಸಿ. ಆಯುಷ್ಮಾನ್ ಕಾರ್ಡನ್ನ ನಾವು ಯಾವ ರೀತಿಯನ್ನ ಮಾಡೋದು, ಯಾವ ರೀತಿ ಅದಕ್ಕೆ ಅರ್ಜಿಯನ್ನ ಹಾಕೋದು ಅನ್ನೋದನ್ನ ನಾವೀಗ ನೋಡೋಣ ಬನ್ನಿ ಫ್ರೆಂಡ್ಸ್.
ಹಾಯ್, ಈಗ ಆಯುಷ್ಮಾನ್ ಭಾರತ್ ಕಾರ್ಡನ್ನು ಯಾವ ರೀತಿ ನಾವು ಜನ್ರೇಟ್ ಮಾಡೋದು, ಯಾವ ರೀತಿ ಅರ್ಜಿಯನ್ನು ಹಾಕುವುದು ಅನ್ನೋದನ್ನು ನಾವೀಗ ನೋಡೋಣ ಬ್ಯಾಂಡ್ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಬಹಳ ಸಿಂಪಲ್ ಆಗಿದೆ. ನೀವು ಮೊಬೈಲಲ್ಲಿ ಬೇಕಾದರೂ ನಾವು ಅರ್ಜಿಯನ್ನು ನೀವು ಸಲ್ಲಿಸೆ ಸಲ್ಲಿಸ್ಬೋದು ಫ್ರೆಂಡ್ಸ್. ಇದು ಆಯುಷ್ಮಾನ್ ಭಾರತ್ ಪ್ರತಿಯೊಬ್ಬರೂ ಮಾಡಿಸ್ಲೇಬೇಕಾಗಿರ್ತಕ್ಕಂಥ ಒಂದು ಕಾರ್ಡು ಆಯುಷ್ಮಾನ್ ಭಾರತ್ ಕಾರ್ಡು. ಮೊದಲಿಗೆ ಲಾಗಿನ್ ಆಗಬೇಕಾದ್ರೆ ಈ ರೀತಿ ಒಂದು ಕ್ಯಾಪ್ಚರ್ ಬರುತ್ತೆ. ಕ್ಯಾಪ್ಚರ್ ಆಗಿಬಿಟ್ಟು ನೀವು ನಿಮ್ಮ ಮೊಬೈಲ್ ನಂಬರನ್ನು ನೀವು ಎಂಟ್ರಿ ಮಾಡಿ ಫ್ರೆಂಡ್ಸ್. ಯಾರು ಆಪ್ರೇಟರ್ ಇರ್ತಾರೋ ಅದು ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿ. ಇಲ್ಲ ಆಧಾರ್ ಬೇಸಿಸ್ ಮೇಲೂ ಕೇಳುತ್ತೆ, ಇಲ್ಲ ಮೊಬೈಲ್ ನಂಬರಲ್ಲೂ ಕೇಳುತ್ತೆ ಫ್ರೆಂಡ್ಸ್. ಅದು ನಿಮಗೆ ಒ ಟಿ ಪಿ ಬರುತ್ತೆ ಫ್ರೆಂಡ್ಸ್. ನಿಮಗೆ ಆ ಮೊಬೈಲ್ಗೆ ಒ ಟಿ ಪಿಗೆ ಬಂದಂಥದ್ದನ್ನು ಒ ಟಿ ಪಿ ಎಂಟ್ರಿ ಮಾಡಿ ಇಲ್ಲಿ ನೀವು ನಿಮ್ಮ ಕ್ಯಾಪ್ಚರನ್ನು ಎಂಟ್ರಿ ಮಾಡಬೇಕು ಫ್ರೆಂಡ್ಸ್. ನೆನಪಿರಲಿ, ಸರ್ಕಾರ ಪ್ರತಿ ವರ್ಷ ಸಾವಿರದ ಇನ್ನೂರು ಕೋಟಿ ಆಯುಷ್ಮಾನ್ ಭಾರತ ಯೋಜನೆ ಚಿಕಿತ್ಸೆ ನೀಡಲು ಮೀಸಲಾಡ್ತಾ ಇದೆ. ಹಾಗಾಗಿ ದಯಮಾಡಿ ಎಲ್ಲರೂ ಸಹ ನೀವು ಆಯುಷ್ಮಾನ್ ಭಾರತ ಯೋಜನೆಯಡಿಯಲ್ಲಿ ಅಪ್ಲಿಕೇಶನನ್ನು ಹಾಕಿ ಫಸ್ಟು ಕಾರ್ಡ್ ಮಾಡಿಸ್ಕೊಳ್ಳಿ ಫ್ರೆಂಡ್ಸ್. ಏನು ಅದಕ್ಕೇನು ಬಹಳ ಖರ್ಚೇ ಬರೋಲ್ಲ. ಸರ್ಕಾರ ಉಚಿತ ನೋಂದಣಿಯನ್ನು ಮಾಡಿದೆ. ಲಾಗಿನ್ ಆದಮೇಲೆ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ ಫ್ರೆಂಡ್ಸ್. ಮೊದಲಿಗೆ ನಮಗೆ ಈ ಥರ ಇಂಟರ್ಫೇಸ್ ಓಪನ್ ಆದಂಥ ಸಂದರ್ಭದಲ್ಲಿ ನೀವು ಆಲ್ರೆಡಿ ಮಾಡಿಸಿದ್ರೆ, ನಿಮಗೆ ಎಲ್ಲ ಕಾರ್ಡ್ ಸಿಕ್ಕಿಲ್ಲ ಕೈಗೆ ಅಂತಂದರೆ ನೀವೇನು ಮಾಡಬಹುದು? ಮೊದಲಿಗೆ ನೀವು ಬೇಕಾದ್ರೆ ಸರ್ಚ್ ಮಾಡ್ಬೋದು ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಇಲ್ಲಿ ನಾಲ್ಕು ಆಪ್ಷನ್ಸ್ ಇದೆ. New enrolment, search, linked Aadhaar card ಮತ್ತು ಡೌನ್ಲೋಡ್ ಅಂತ ಇದೆ. ನೀವು ಫಸ್ಟ್ ನೀವು ಡೌನ್ಲೋಡ್ ಮಾಡ್ಕೊಳ್ಳೋದಾದರೆ first P M J Y ಅಂತ ಸೆಲೆಕ್ಟ್ ಮಾಡಿ, ಈ ಕಡೆ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಪಿ ಎಮ್ ಜೆ ವೈ ಅಂತ ಲಾಸ್ಟ್ ಆಪ್ಷನ್ಸ್ ಇದೆ ನೋಡಿ friends. P M J Y A Y ಅಂತಿದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನಿಮ್ಮ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡಿಕೊಂಡ ಮೇಲೆ ಸರ್ಚ್ ಯಾವುದ್ರ ಮುಖಾಂತರ ಸರ್ಚ್ ಮಾಡ್ತಿದ್ದೀರಾ, ಫ್ಯಾಮಿಲಿ I D ಮುಖಾಂತರನೋ ಆಧಾರ್ ಮುಖಾಂತರನೋ, ಆಧಾರ್ ಮುಖಾಂತರ ಸರ್ಚ್ ಮಾಡ್ತಿದ್ದೀರಾ. ಇಲ್ಲಿಗೆ ಆಧಾರ್ ನಂಬರ್ ಹಾಕಿ ಕ್ಯಾಪ್ಚರ್ ಹಾಕಿ ಸರ್ಚ್ ಕೊಡಿ. ನಿಮ್ಮದು ಆಯುಷ್ಮಾನ್ ಕಾರ್ಡ್ ಇದ್ದರೆ ಇಲ್ಲಿ ಬರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇದೇ ರೀತಿ ಹೊಸ ಮಾಹಿತಿಗಾಗಿ ನಮ್ಮ ಕನಕ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಶೇರ್ ಮಾಡಿ ಆದಷ್ಟು ಮಟ್ಟಿಗೆ ಲೈಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ನಿಮ್ಮದು ಆಲ್ರೆಡಿ ಕಾರ್ಡನ್ನು ಮಾಡಿಸಿದ್ರೆ ಈ ರೀತಿ ನೀವು ಡೌನ್ಲೋಡನ್ನು ಮಾಡ್ಕೊಳ್ಳೋದು. ಹೊಸ ಎನ್ರೋಲ್ಮೆಂಟ್ ಆದರೆ ಯಾವ ರೀತಿ ಮಾಡ್ತಕ್ಕಂಥದ್ದು ನೋಡಿ, ಈ ಥರ ಕ್ಲಿಕ್ ಮಾಡಿ ನಿಮ್ಮದು ಪಿ ಎಮ್ ಜೆ ಅಂತ ಸೆಲೆಕ್ಟ್ ಮಾಡಿದ ಮೇಲೆ ಇಲ್ಲಿ ಯಾವುದು ಬೆನಿಫಿಷರಿ ಇರ್ತಾರೋ ಅವ್ರದ್ದು ನೀವು ನೇಮ್ ಹಾಕಿ, ಜೆಂಡರ್ ಹಾಕಿ, ಬರ್ತ್ ಇಯರ್ ಹಾಕಿ ಸಾಕು. ನಿಮ್ಮ ತಂದೆ ಹೆಸರನ್ನು ಎಂಟ್ರಿ ಮಾಡಿ. ಮತ್ತು I D card type ಇದೆಯಲ್ಲ, ಇಲ್ಲಿ ಬನ್ನಿ. ಇಲ್ಲಿ ನಿಮ್ಮ ಆಧಾರ್ ನಂಬರನ್ನು ಎಂಟ್ರಿ ಮಾಡಿಬಿಟ್ಟು ಆಧಾರ್ ನಂಬರನ್ನು ಸ್ಕ್ಯಾನ್ ಮಾಡಿ, ಇಲ್ಲಿ ಕ್ಯಾಪ್ಚರ್ ಎಂಟರ್ ಮಾಡಿ ಸಬ್ಮಿಟ್ ಮಾಡಿ ಫ್ರೆಂಡ್ಸ್. ಎಷ್ಟು ಭಾಳ ಸಿಂಪಲ್ ಆಗಿದೆ ಫ್ರೆಂಡ್ಸ್. ನೀವು ಅದರಿಂದ ಯಾರ್ಯಾರು ಆಯುಷ್ಮಾನ್ ಕಾರ್ಡನ್ನು ಮಾಡಿಸಿಲ್ಲೋ, ನಂದು ಹಂಬಲ್ ರಿಕ್ವೆಸ್ಟ್ ನಿಮ್ಮಲ್ಲಿ ಆಯುಷ್ಮಾನ್ ಕಾರ್ಡನ್ನು ಮಾಡಿಸಿ ನಿಮ್ಮ ಹೆಲ್ತನ್ನು ಚೆನ್ನಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಹೆಲ್ತ್ ಚೆನ್ನಾಗಿದ್ದರೆ ನಮಗೆ ಕೋಟಿಗಟ್ಟಲೆ ದುಡ್ಡು ಜೊತೆಯಲ್ಲಿದ್ದಂಗೆ. ಹಾಗಾಗಿ ಈಗಿನ ಒಂದು ಫುಡ್ಡು, ಈಗಿನ ಒಂದು ಅಟ್ಮಾಸ್ಫಿಯರ್ಗೆ ಸಂಬಂಧಪಟ್ಟಂತೆ ಭಾಳಷ್ಟು ಜನರು ಕಷ್ಟವನ್ನು ಅನುಭವಿಸ್ತಿದ್ದಾರೆ. ಹಾಗಾಗಿ ನೋಡಿ, ಆಯುಷ್ಮಾನ್ ಕಾರ್ಡನ್ನು ಮಾಡ್ತಕ್ಕಂಥದ್ದನ್ನು ಸಿಂಪಲ್ಲಾಗಿ ನಿಮಗೆ ಈ ರೀತಿಯಾಗಿ ತಿಳಿಸ್ಕೊಟ್ಟಿದ್ದೀನಿ. ಯಾರಿಗೆ ಏನಾದರೂ ಡೌಟ್ಸ್ ಇದ್ದರೆ ನಮಗೆ ಇನ್ಬಾಕ್ಸಲ್ಲಿ ನೀವು ಮೆಸೇಜನ್ನು ಹಾಕಿ, ನಾನು ನಿಮಗೆ ಆದಷ್ಟು ಮಟ್ಟಿಗೆ ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ಸಹಾಯವನ್ನು ಮಾಡ್ತೀನಿ. Thank you all friends.